ಅಯ್ಯೋ, ನನ್ನ ಮಗನಿಗೆ ಯಾವಾಗಲೂ ಚಾಕ್ಲೇಟು ಐಸ್ ಕ್ರೀಮೇ ಬೇಕು ಅಂತಾನೆ. ಅಯ್ಯೋ, ಇವನಿದಾನಲ್ಲ, ಯಾವಾಗ ಊಟ ಬೇಡ ಬೇಡ ಅಂತಿರ್ತಾನೆ, ಡಬ್ಬ ಅಂತೂ ಖಾಲಿನೇ ಮಾಡ್ಕೊಂಡು ಬರಲ್ಲ, ಹಂಗೇ ತರ್ತಾನೆ. ಇವಳಂತೂ ಜಂಕ್ ಫುಡ್ಡೇ ಬೇಕು ಅಂತಾಳೆ ಯಾವಾಗಲೂ. ಅವನಿಗೆ ಮನೇಲಿ ಮಾಡಿದ ಊಟ ಅಂದ್ರೇ ಇಷ್ಟ ಇಲ್ಲ. ಈ ಥರ ಕಂಪ್ಲೇಂಟ್ಸ್ ತೊಗೊಂಡು ಪೋಷಕರು ನಮ್ಮ ಹತ್ರ ಬರ್ತಾರೆ. ನಾನು ಶುರುನಲ್ಲಿ ಒಂದು ವಿಡಿಯೋ ತೋರಿಸಿದ್ನಲ್ಲ, ಮಕ್ಕಳಿಗೋಸ್ಕರ ನಾವು ಜೀವ ಕೊಡೋಕ್ಕೆ ಸಿದ್ಧವಾಗಿದ್ದೀವಿ, ಅವ್ರಿಗೋಸ್ಕರ ನಮ್ಮ ಅಭ್ಯಾಸಗಳನ್ನ ಬದಲಾಯಿಸ್ಕೊಳ್ಳೋಕ್ಕೆ ತಯಾರಿದ್ದೀವ. ಈಗ ನಮ್ಮ ಮನೆಯಲ್ಲಿ ಕಿಚನ್ ಪ್ಯಾಂಟ್ರಿ ನೋಡಿದ್ರೆ ತುಂಬ ನಿಪ್ಪಟ್ಟು, ಕೋಡ್ಬಳೆ, junk cookies, junk snacks, packets ಏನೇನೋ ಇರುತ್ತೆ. ವೀಕೆಂಡ್ ಬಂದರೆ ಸಾಕು ಪಾರ್ಟಿ ಮಾಡಬೇಕು ನಾವು, ಹೋಗಿ ಆಲ್ಕೋಹಾಲ್, ಹಾಟ್ ಡ್ರಿಂಕ್ಸ್ ಕುಡಿಬೇಕು ನಾವು. ಮತ್ತು ಹೊರಗಿನ ಆಹಾರ ಅಂದಿದ ತಕ್ಷಣ ನಾವೇ ಬಾಯಲ್ಲಿ ನೀರು ಉರಿಸ್ತಾ ಇರ್ತೀವಿ ಮಕ್ಕಳೆದುರಿಗೆ. ಸೊ ಮಕ್ಕಳು ನಾವು ಹೇಳಿದ ಕಲಿಯೋಕ್ಕಿಂತ ನಾವು ಮಾಡಿದ ಕಲಿತಾರೆ ಅನ್ನೋದನ್ನ ನೆನ್ಪಿಟ್ಕೊಳ್ಳೋಣ.